ಸುಖಿನಃ ಸರ್ವೇ ಸಂತು ನಿರಾಮಯ ಸರ್ವೇ. ಓಂ ಶಾಂತಿ ಶಾಂತಿ ಶಾಂತಿ. ಧನ್ಯವಾದ. ಇನ್ನೂ ಜೋರಾಗಿ. ಧನ್ಯವಾದ. ಓಂ.
ಓಂ.
ಪತಂಜಲಿ ಯೋಗ ಸಮಿತಿ ಅಥಣಿ ಈ ಆರೂಢನಗರ ಶಾಖೆಯಲ್ಲಿ ನಾವು ಇವತ್ತಿದ್ದೀವಿ. ಪರಮ ಪೂಜ್ಯ ಸ್ವಾಮೀಜಿ ರಾಮದೇವ್ಜಿ ಮಹಾರಾಜರ ಹಾಗೂ ಆಚಾರ್ಯ ಬಾಲಕೃಷ್ಣಜಿ ಮಹಾರಾಜರ ಮಾರ್ಗದರ್ಶನದಲ್ಲಿ ಅವರ ಆರೋ ಅವರ ಆಶೀರ್ವಾದದೊಂದಿಗೆ ನಾವು ಅಥಣಿ ನಗರವನ್ನು ಯೋಗಮಯ ಮಾಡೋ ಈ ಪಣ ತೊಟ್ಟಿದ್ದೀವಿ. ಅದಕ್ಕೆ ನಮ್ಮ ಈ ಎಲ್ಲ ಪತಂಜಲಿ ಯೋಗ ಸಮಿತಿ ಎಲ್ಲ ನಮ್ಮ ಕಾರ್ಯಕರ್ತರು, ನಮ್ಮ ಯೋಗ ಬಂಧು ಬಳಗ ಇಲ್ಲಿ ಇದ್ದಾರೆ. ನಾವು ಇಲ್ಲಿ ಕಳೆದ ಸುಮಾರು ಒಂದು ವರ್ಷದಿಂದ ಹಿ- ಒಂದು ವರ್ಷದಿಂದ ಆ, ಸಾಯಿ ನಗರದಲ್ಲಿ ಮತ್ತು ಈ ಆರುಣ ಶಾಖೆಯಲ್ಲಿ ಯೋಗವನ್ನು ನಡೆಸ್ತಾ ಇದ್ದೀವಿ. ಎಲ್ಲ ಆ, ಸಾರ್ವಜನಿಕರು ಈ ಯೋಗದ ಲಾಭವನ್ನು ಪಡ್ಕೋಬೇಕು ಮತ್ತು ಈ ಅಥಣಿ ನಗರವನ್ನು ಯೋಗಮಯ ಮಾಡಬೇಕು. ನಾವು ರೋಗ ಮುಕ್ ಯುಕ್ ರೋಗ ಮುಕ್ತ ಮತ್ತು ಯೋಗಯುಕ್ತ ಸಮಾಜವನ್ನು ಮಾಡೋದಕ್ಕೆ ಪ್ರತಿನಿತ್ಯ ಯೋಗಾಭ್ಯಾಸವನ್ನು, ಅಟ್ಲೀಸ್ಟ್ ಪ್ರತಿನಿತ್ಯ ಒಂದು ಗಂಟೆ ನೀವು ಯೋಗಾಭ್ಯಾಸ ಮಾಡಿದ್ದೇ ಆದಲ್ಲಿ ನಾವು ಈ ಸಮಾಜವನ್ನು ರೋಗ ಮುಕ್ತ ಮತ್ತು ಯೋಗ ಮುಕ್ತ ಮಾಡೋದರಲ್ಲಿ ಯಾವುದೇ ಸಂಶಯ ಇಲ್ಲ. ಅದಕ್ಕೆ ಪ್ರತಿನಿತ್ಯ ಎಲ್ಲರೂ ಈ ಸ್ವಚ್ಛವಾದ ಈ ಸುಂದರ ವಾತಾವರಣದಲ್ಲಿ ಈ ಆರುಣನಗರ ಶಾಖೆಯಲ್ಲಿ ಬಂದು ಯೋಗ ಮಾಡೋದಕ್ಕೆ ಎಲ್ಲರೂ ಪ್ರತಿನಿತ್ಯ ಇಲ್ಲಿ ಬರ್ಬೋದು. ಬೆಳಗ್ಗೆ ಪ್ರತಿನಿತ್ಯ ಐದೂವರೆಯಿಂದ ಏಳು ಗಂಟೆವರೆಗೆ ಈ ಯೋಗಾಭ್ಯಾಸ ಇರ್ತದೆ. ಎಲ್ಲರೂ ಬಂದು ಇದರ ಲಾಭವನ್ನು ಪಡ್ಕೊಳ್ರಿ. ಉಚಿತವಾದ ಯೋಗ ಶಾಖೆ ಇರ್ತದೆ. ಎಲ್ರಿಗೂ ಸ್ವಾಗತ, ಧನ್ಯವಾದಗಳು.